ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಿಯಾ ಸುನಿಲ್. ಬೆಳಿಗ್ಗೆ ಜಸ್ಟ್ ಒಂದು ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ ಒಂದು ಪ್ರೋಮೋದಲ್ಲಿ ನೋಡೋದಾದ್ರೆ ನಿನ್ನೆ ಮೊನ್ನೆಯಿಂದ ಎಪಿಸೋಡ್ಗಳನ್ನು ನೀವು ನೋಡ್ತಾ ಇದ್ದೀರಾ, ಅಂದರೆ ಲೈವ್ ಎಪಿಸೋಡ್ಗಳು ನೋಡ್ತಾ ಇದ್ದೀರಾ. ಅದರಲ್ಲಿ ಗೆಸ್ಟ್ಗಳು ಬಂದಿದ್ದಾರೆ. ಚೈತ್ರ ಕುಂದಾಪುರ ಆಗಿರ್ಬೋದು, ಈ ಕಡೆ ರಜತ್ ಅವರಾಗಿರ್ಬೋದು, ಮಂಜು ಅವರಾಗಿರ್ಬೋದು, ಎಲ್ಲರೂ ಕೂಡ ಬಂದಿದ್ದಾರೆ. ಸೊ ಎಲ್ಲರೂ ತ್ರಿವಿಕ್ರಮ್ ಅವರು ಎಲ್ಲರೂ ಬಂದಿದ್ರು ಕೂಡ ಇಲ್ಲಿ ಗೆಸ್ಟ್ಗಳು ಮತ್ತು ಗೆಸ್ಟ್ಗಳ ರೀತಿ ಇಲ್ಲ ಅಂತಲೇ ಹೇಳ್ಬೋದು. ಕಮೆಂಟ್ಗಳನ್ನ ನೀವು ಇನ್ಸ್ಟಾಗ್ರಾಮಲ್ಲಿ ಬಿಗ್ ಬಾಸ್ ಬಗ್ಗೆ ಪ್ರೋಮೋ ಅಪ್ಲೋಡ್ ಮಾಡಿರ್ತಾರೆ, ಅಲ್ಲಿ ಕಮೆಂಟ್ಗಳು ನೋಡ್ಬೋದು ಮತ್ತು ಲೈವ್ ಎಪಿಸೋಡ್ಗಳನ್ನು ಕೂಡ ನೋಡಿರ್ಬೋದು. ಗೆಸ್ಟ್ಗಳ ಥರನೇ ಇಲ್ಲ. ಮತ್ತು ಈ ಕಡೆ ರೂಲ್ಸ್ ಬುಕ್ಕಲ್ಲಿ ಯಾವ ಥರ ರೂಲ್ಸ್ ಇತ್ತು ಅಂದರೆ ಗೆಸ್ಟ್ಗಳು ಬಂದ ಮೇಲೆ ಇಲ್ಲಿ ರೂಲ್ಸ್ ಬುಕ್ಕಲ್ಲಿ ಯಾವ ಥರ ರೂಲ್ಸ್ ಇತ್ತು ಅದನ್ನು ಅರ್ಥ ಮಾಡ್ಕೊಳ್ದೆ ಇಲ್ಲಿ ಆಟವನ್ನು ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕೆಲವೊಂದು ಕಡೆ ಎಲ್ಲ ಕಮೆಂಟ್ ಮಾಡ್ತಾ ಇರೋದು ಕೂಡ ಅದೇ ಥರ ಇತ್ತು. ಅಂದರೆ ಗೆಸ್ಟ್ಗಳು ಯಾರೆಲ್ಲ ಬಂದರು ಬಿಗ್ ಬಾಸ್ ಹೋದ್ಸರಿ ಬಿಗ್ ಬಾಸ್ಗೆ ಯಾರೆಲ್ಲ ಬಂದಿದ್ರು ಅವರು ಬಂದಿದ್ದಾರೆ. ಸೊ ಅವ್ರು ಬಂದಮೇಲೆ ಗೆಸ್ಟ್ಗಳ ರೀತಿ ಅವರು ಕೂಡ ಇಲ್ಲ, ಅವರು ಮಾತಾಡೋ ರೀತಿಯಿಂದ ಗಿಲ್ಲಿಯವರು ಕೂಡ ಸ್ವಲ್ಪ ಚೇಂಜ್ ಆದರು. ಗಿಲ್ಲಿಯವ್ರದ್ದು ಕೂಡ ತಪ್ಪಿಲ್ಲ ಅಂತಲೇ ಹೇಳ್ಬೋದು. ಈ ಕಡೆ ಗೆಸ್ಟ್ ಅಂತ ಏನು ಬಂದಿದ್ದಾರೆ ಅವರು ಕೂಡ ಗೆಸ್ಟ್ಗಳ ಥರ ಇಲ್ಲ ಅಂತಲೇ ಹೇಳ್ಬೋದು. ನಿನ್ನೆ ಅಂದರೆ ನಿನ್ನೆನೂ ಕೂಡ ಸುಮಾರು ಒಂದು ಗಿಲ್ಲಿ ಕಾಮಿಡಿ ಮಾಡೋಕೆ ಹೋದರೂ ಕೂಡ ಇಲ್ಲಿ ಏನಾಗ್ತಿತ್ತು, ಕಾಮಿಡಿ ಅಂತ ಹೇಳ್ದೆ ಇಲ್ಲಿ ರೇಗಾಡ್ತಿದ್ರು ಗಿಲ್ಲಿ ಅವ್ರ ಮೇಲೇನೆ ಅಂತ ಹೇಳ್ಬೋದು. ಈ ಕಡೆ ರಜತ್ ಅವರಾಗಿರ್ಬೋದು, ಮಂಜು ಅವರಾಗಿರ್ಬೋದು, ಮಂಜು ಅವ್ರು ಮಾತ್ರ ಇಲ್ಲಿ ತುಂಬಾನೇ ರೇಗಾಡ್ತಿದ್ದಾರೆ. ಗಿಲ್ಲಿ ಅವರು ಏನೇ ತಪ್ಪು ಮಾಡಿದ್ರು ಅದು ತಪ್ಪು, ನೀನು ಮಾಡಬೇಡ, ನೀನು ಅದು ಸರಿ ಇಲ್ಲ, ನೀನು ಅದು ಮಾಡ್ತಿಲ್ಲ, ಅದು ಇದು ಮಾಡ್ತಿಲ್ಲ ಅಂದ್ಕೊಂಡು ತುಂಬಾ ಅತಿಯಾಗಿ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಮತ್ತೆ ಬೆಳಿಗ್ಗೆ ಒಂದು ಪ್ರೋಮೋದಲ್ಲಿ ನೋಡಿದಾಗೆ, ನೀವು ತಮ್ಲೈನ್ ಕೂಡ ನೋಡಿದಾಗೆ ಬೆಳಿಗ್ಗೆ ಒಂದು ಪ್ರೋಮೋದಲ್ಲಿ ಏನು ಬಂದಿತ್ತಂದರೆ ಮಂಜು ಅವರು ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ ಇಲ್ಲಿ ಗೆಸ್ಟ್ಗಳನ್ನ ಯಾವ ರೀತಿ ಟ್ರೀಟ್ ಮಾಡಬೇಕು ಅಂದ್ಕೊಂಡು ಅವರು ಕೂಡ ರೂಲ್ಸ್ ಬುಕ್ನ ಹಾಗೆ ಇಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ಕಮೆಂಟ್ ಮೂಲಕ ಕೂಡ ಎಲ್ಲರೂ ಕೂಡ ತಿಳಿಸ್ತಾ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ ಅಂತಲೇ ಹೇಳ್ಬೋದು. ಯಾವ ಥರ ಇದು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಮಾತಾಡ್ತಿರೋದು ಅದೇನೆ, ಅಂದರೆ ಗಿಲ್ಲಿ ಅವರು ಮಾಡ್ತಿರೋದು ಒಂದು ಕಡೆ ಸರಿನೇ ಇದೆ, ಗೆಸ್ಟ್ಗಳು ಬಂದಿರೋದು ಗೆಸ್ಟ್ಗಳ ಥರ ಇಲ್ವೇ ಇಲ್ಲ ಅಂತ ಹೇಳ್ಬಿಟ್ಟು ಗಿಲ್ಲಿನೇ ಒಂದು ಕಂಟೆಂಟ್ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಕೆಲವೊಬ್ರು ಗಿಲ್ಲಿನೇ ಸರಿ ಇಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಗಿಲ್ಲಿ ಅವರು ಕೂಡ ಗಿಲ್ಲಿ ಅವ್ರ ಥರನೇ ಸೇಮ್, ಅವರು ಯಾವ ಥರ ಮಾತಾಡ್ತಿದ್ರು, ಕಾಮಿಡಿ ಮಾಡ್ತಾಯಿದ್ರು, ಆ ಥರನೇ ಇದ್ದಾರೆ. ಆದರೆ ಇಲ್ಲಿ ರೂಲ್ಸ್ ಬುಕ್ನಲ್ಲಿ ಇರೋ ರೀತಿ ಯಾರೂ ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಗೆಸ್ಟ್ಗಳು ಯಾವ ಥರ ಇರಬೇಕು ಆ ಥರ ಇದ್ದರೆ ಇಲ್ಲಿ ಗಿಲ್ಲಿ ಕೂಡ ಸರಿಯಾಗಿರ್ತಿದ್ದ. ಅಂದರೆ ಗಿಲ್ಲಿ ಯಾವ ಥರ ಕಾಮಿಡಿ ಮಾಡ್ಕೊಂಡಿದ್ದ ಅದೇ ಥರ ಇದ್ದಾನೆ. ಆದರೆ ಇವನ ಅಂದರೆ ಗಿಲ್ಲಿ ಮಾಡ್ತಿರೋ ಕಾಮಿಡಿ ಇಲ್ಲಿ ಗೆಸ್ಟ್ಗಳಿಗೆ ಕಾಮಿಡಿ ಅಂತ ಅನ್ನಿಸ್ತಾ ಇಲ್ಲ. ಸೊ ಗಿಲ್ಲಿನ ಕೆಳಗಡೆ ಇದು ಮಾಡಬೇಕು ಅಂತ ಇದು ಮಾಡ್ತಾ ಇದ್ದಾರೋ ಇಲ್ಲ ಬೇರೆ ಥರ ಇದು ಮಾಡ್ತಾ ಇದ್ದಾರೋ ಅಂತಲೇ ಗೊತ್ತಾಗ್ತಿಲ್ಲ. ಸೊ ನೀವು ಕೂಡ ಎಪಿಸೋಡ್ ನೋಡಿರ್ತೀರಲ್ಲ, ಅದೇ ಥರ ಆಗಿ ಇಲ್ಲಿ ನಡೀತಾ ಇದೆ. ತುಂಬಾ ಅಂದರೆ ಒಳಗಡೆ ಸುಮ್ಮನೆ ಕಲಹ ಥರ ಒಂಥರ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ರೂಲ್ಸ್ನ ಯಾರು ಫಾಲೋ ಮಾಡ್ತಾ ಇಲ್ಲ. ಮತ್ತು ಬೆಳಿಗ್ಗೆ ಒಂದು ಪ್ರೋಮೋ ಬಂದಿತ್ತಲ್ಲ, ಆ ಪ್ರೋಮೋನ ನೋಡೋದಾದ್ರೆ ಇಲ್ಲಿ ಉಗ್ರಂ ಮಂಜು ಅವರು ಏನು ಮಾಡ್ತಿದ್ದಾರೆ, ಎಲ್ರಿಗೂ ಕೂಡ ಏನು ಹೇಳ್ತಿದ್ದಾರೆ, ಗಿಲ್ಲಿ ಅವ್ರ ಹತ್ರನೇ ನೀವು ಅಡುಗೆ ಮಾಡಿರೋ ಊಟನ ಹಾಕ್ಸ್ಕೊಂಡು ತಿನ್ನಬೇಕು, ಮತ್ತು ನೀವೆಲ್ಲ ತಿಂದಾದ್ಮೇಲೆ ಗಿಲ್ಲಿ ಊಟ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಉಗ್ರಂ ಮಂಜು ಅವರು ಇಲ್ಲಿ ತುಂಬಾ ಅತಿಯಾಗಿ ಆಡ್ತಾ ಇದ್ದಾರೆ. ಯಾರ ಮೇಲೆ? ಗಿಲ್ಲಿ ಮೇಲೆ ಅಂತಲೇ ಹೇಳ್ಬೋದು. ಗಿಲ್ಲಿ ಇಲ್ಲಿ ಕಾಮಿಡಿ ಮಾಡಿದ್ರು ಅಂದರೆ ಮೊನ್ನೆ ಎಪಿಸೋಡಲ್ಲಿ ಗಿಲ್ಲಿ ಅವರು ಕೂಡ ಸ್ವಲ್ಪ ಅತಿಯಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಗೆಸ್ಟ್ಗಳು ಕೂಡ ಆ ಥರನೇ ಆಡಿದ್ರು, ಗಿಲ್ಲಿನೂ ಕೂಡ ಆ ಥರನೇ ಆಡಿದ್ರು ಅಂತಲೇ ಹೇಳ್ಬೋದು. ಸೊ ನಿನ್ನೆ ಎಪಿಸೋಡಲ್ಲಂತೂ ಗಿಲ್ಲಿ ಸೈಲೆಂಟಾಗಿ ಇದ್ರು, ಮತ್ತು ಯಾವ ಥರ ರೂಲ್ಸ್ ಬುಕ್ಕಲ್ಲಿ ಇತ್ತು ಆ ಥರನೇ ಇದ್ದರು. ಆದರೂ ಕೂಡ ಒಂದು ಕಾಮಿಡಿ ಮಾಡೋಕೆ ಹೋದ್ರು ಅದು ಅತಿಯಾಗಿ ಕಾಣಿಸ್ತಾ ಇತ್ತು. ಅಂದರೆ ಗೆಸ್ಟ್ಗಳಿಗೆ ಅದು ಅತಿಯಾಗಿ ಕಾಣಿಸ್ತಾ ಇತ್ತು. ನೀನು ಅದು ಮಾಡಬೇಡ ಗಿಲ್ಲಿ, ನೀನು ಈ ಥರ ಮಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಅಭಿಗೆ ಕರೆದು ಹೇಳೋದು ಆ ಥರ ಎಲ್ಲ ನಡೀತಾ ಇತ್ತು. ಸೊ ಇವತ್ತಿನ ಒಂದು ಪ್ರೋಮೋದ ಬೆಳಗ್ಗೆ ಪ್ರೋಮೋದಲ್ಲೂ ಅಷ್ಟೇ, ಗಿಲ್ಲಿ ಏನೇ ಮಾಡಿದ್ರು ಕೂಡ ಗಿಲ್ಲಿಗೆ ಜಾಸ್ತಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿಲಿ ಗೆಸ್ಟ್ಗಳ ಥರ ಇಲ್ಲ ಅಂತಲೇ ಹೇಳ್ಬೋದು. ಸೊ ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಬೆಳಿಗ್ಗೆ ಪ್ರೋಮೋದಲ್ಲಿ ಈ ಥರ ಬಂದಿದೆ. ಸೊ ಎಲ್ರಿಗೂ ಕೂಡ ಊಟ ಹಾಕ್ಕೊಡ್ಬೇಕು ಗಿಲ್ಲಿನೇ, ಮತ್ತು ಎಲ್ಲರೂ ಊಟ ಮಾಡಾದ್ಮೇಲೆ ಮಾಡಬೇಕು ಗಿಲ್ಲಿ ಅಂತ ಹೇಳ್ಬಿಟ್ಟು ಉಗ್ರಂ ಮಂಜು ಅವ್ರು ಹೇಳ್ತಾ ಇದ್ದಾರೆ. ಸೊ ಇದು ಸರಿನೋ ತಪ್ಪು, ಮತ್ತು ಈ ವಾರದ ಕ್ಯಾಪ್ಟನ್ಸಿ ಯಾರಾಗ್ಬೋದು ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಗೊತ್ತೇ ಇದೆ. ಇನ್ಸ್ಟಾಗ್ರಾಮಲ್ಲಿ ಇವಾಗ ಆಲ್ರೆಡಿ ಅಪ್ಲೋಡ್ ಕೂಡ ಆಗಿದೆ. ರಘು ಅವರು ಮತ್ತೆ ಇವಾಗ ಕ್ಯಾಪ್ಟನ್ಸಿ ಓಟದಲ್ಲಿ ಕ್ಯಾಪ್ಟನ್ ಆಗಿದ್ದಾರೆ, ಮತ್ತೊಂದು ಸರಿ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಮತ್ತೆ ವಾರದ ಕತೆ ಕಿಚ್ಚನ ಜೊತೆಗಂತೂ, ವಾರದ ಕತೆ ಕಿಚ್ಚನ ಜೊತೆ ಆ ಒಂದು ಎಪಿಸೋಡ್ ಲೈವ್ಗೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ. ಯಾರಿಗೆ ಈ ಸರಿ ಜಾಸ್ತಿ ಹೊಗಳಿಕೆ ಬರ್ಬೋದು, ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗ್ಬೋದು, ಹಾಗೆ ಗಿಲ್ಲಿಗೆ ಹೊಗಳ್ತಾರೋ ಇಲ್ಲ ಬೈತಾರೋ ಅನ್ನೋದು ಕೂಡ ಎಲ್ರಿಗೂ ಕೂಡ ತುಂಬಾನೇ ಕುತೂಹಲ ಇದೆ. ಸೊ ಕಾದ್ ನೋಡಬೇಕಾಗಿದೆ. ಸೊ ಈ ಒಂದು ಪ್ರೋಮೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು? ಗಿಲ್ಲಿ ಸರಿನೋ, ಗಿಲ್ಲಿ ಮಾಡ್ತಿರೋದು ಸರಿನೋ, ಗೆಸ್ಟ್ಗಳು ಮಾಡ್ತಿರೋದು ಸರಿನೋ, ಗಿಲ್ಲಿ ಸರಿನೋ ತಪ್ಪು ಅಂತ ಹೇಳ್ಬಿಟ್ಟು 100% ಕಮೆಂಟನ್ನು ಮಾಡಿ ಗೈಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.